ಗಣಿನಾಡು ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಐವಿ ದ್ರಾವಣದ ಜೊತೆಗೆ ಆಪರೇಷನ್ ಥಿಯೇಟರ್ ಮೇಲೂ ಅನುಮಾನ ಮೂಡಿದೆ. ಅತ್ತ ಬಿಸಿಲೂರು ರಾಯಚೂರಲ್ಲೂ ಒಂಬತ್ತು ಬಾಣಂತಿಯರು ಪ್ರಾಣ ಕಳೆದುಕೊಂಡಿದ್ದಾರೆ.
ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಕೇಸ್, ಐವಿ ದ್ರಾವಣದ ಜೊತೆಗೆ OT ಮೇಲೂ ಅನುಮಾನ. ಗಣಿನಾಡು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಆರು ಬಾಣಂತಿಯರ ಸರಣಿ ಸಾವು ಇಡೀ ಕರುನಾಡನ್ನ ಬೆಚ್ಚಿ ಬೀಳಿಸಿದೆ. ಈ ಪ್ರಕರಣ ರಾಜಕೀಯ ಸಂಘರ್ಷಕ್ಕೂ ಕಾರಣವಾಗಿದೆ. ಪ್ರಾಥಮಿಕ ತನಿಖೆಯಲ್ಲಿ ಬಾಣಂತಿಯರ ಸರಣಿ ಸಾವಿಗೆ ಐವಿ ಫ್ಲೂಯಿಡ್ ಕಾರಣ ಎನ್ನಲಾಗಿದೆ. ಆದ್ರೀಗ ಮತ್ತೊಂದು ಆರೋಪ ಕೇಳಿಬಂದಿದೆ. ಸ್ವಚ್ಛತೆ ಕೊರತೆಯಿಂದ ಬಾಣಂತಿಯರಿಗೆ ಇನ್ಫೆಕ್ಷನ್ ಶಂಕೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ನಿನ್ನೆ ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ್ರು. ಪರಿಶೀಲನೆ ಬಳಿಕ ಮಾತನಾಡಿದ ಅವರು, ಬಾಣಂತಿಯರ ಸರಣಿ ಸಾವಿಗೆ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಐವಿ ಫ್ಲೂಯಿಡ್ ಕಾರಣ ಅಷ್ಟೇ ಅಲ್ಲ, ಹೆರಿಗೆ ನಡೆದ ಆಪರೇಷನ್ ಥಿಯೇಟರ್ ಮೇಲೂ ಸಂಶಯ ವ್ಯಕ್ತಪಡಿಸಿದ್ದಾರೆ. ಅಸ್ವಚ್ಛತೆಯಿಂದ ಇನ್ಫೆಕ್ಷನ್ ಆಗಿರುವುದಾಗಿ ಶಂಕಿಸಿದ್ದಾರೆ. ಈ ಬಗ್ಗೆ ರಿಪೋರ್ಟ್ ನೀಡಲು ಸೂಚಿಸಿದ್ದಾರೆ.
ನಾವು ಬರೀ ನಾವು ಬರೀ Ringer lactate, I V fluid ಅಂತ ಒಂದೇ ಸಸ್ಪಿಷಿಯಸ್ ಲೈನಲ್ಲಿ ನಾವು ನೋಡ್ಲಿ ನೋಡೋದಕ್ಕಿಂತ ಆ OT ರೂಮು ಎಷ್ಟು ಮಟ್ಟಿಗೆ ಸ್ಟೆರ್ಲೈಸ್ ಆಗುತ್ತೆ ಅನ್ನೋದನ್ನು ಇಂಪಾರ್ಟೆಂಟ್. ನಾನು ಡಾಕ್ಟರ್ ಆಗಿರೋದ್ರಿಂದ ನನಗೆ ಅದನ್ನು ಸಹ ನನಗೆ ಬೇಕು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ರಾಯಚೂರಿನಲ್ಲಿ ಮೂರು ತಿಂಗಳಲ್ಲಿ ಒಂಬತ್ತು ಬಾಣಂತಿಯರ ಸಾವು. ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಮಾತ್ರ ಬಾಣಂತಿಯರ ಸರಣಿ ಸಾವಾಗಿಲ್ಲ. ರಾಯಚೂರು ಜಿಲ್ಲೆಯಲ್ಲೂ ಕಳೆದ ಮೂರು ತಿಂಗಳಿನಲ್ಲಿ ಒಂಬತ್ತು ಬಾಣಂತಿಯರು ಸಾವನ್ನಪ್ಪಿರೋ ವಿಚಾರ ಬೆಳಕಿಗೆ ಬಂದಿದೆ. ಲಿಂಗಸಗೂರು ಮತ್ತು ದೇವದುರ್ಗ ತಾಲೂಕು ಆಸ್ಪತ್ರೆಗಳಲ್ಲಿ ತಲಾ ಒಬ್ಬ ಬಾಣಂತಿ ಸಾವನ್ನಪ್ಪಿದ್ರೆ, ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಮೂವರು ಬಾಣಂತಿಯರು ಉಸಿರು ಚೆಲ್ಲಿದ್ದಾರೆ. ಸಿರವಾರ ತಾಲೂಕಿನ ಕಲ್ಲೂರು ಮೂಲದ ಉಮಾ, ರಾಯಚೂರು ತಾಲೂಕಿನ ಯಾಪಲದಿನ್ನಿ ಮೂಲದ ನಿಂಗಮ್ಮ ಹಾಗೂ ಜಾಗೀರ ಜಾಡಲದಿನ್ನಿ ಗ್ರಾಮದ ರೆಹಮತ್ ಬಿ ಅನ್ನೋರು ರಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ.
ಚ ರಿಮ್ಸಿಗೆ ಹೋದ್ವಿ. ರಿಮ್ಸಿಗೆ ಹೋದ ತಕ್ಷಣವೇ ಅವ್ರು ಏನಂದರು, ನಾರ್ಮಲ್ ಆಗುತ್ತೆ ಅಂತೇಳಿ ವೇಟ್ ಮಾಡಿಸಿ ಇಂಜೆಕ್ಷನ್ ಮಾಡಿ ವೇಟ್ ಮಾಡಿಸಿದ್ರು. Cesarean ಮಾಡ್ತೀವಿ ಅಂದರು. ಸರಿ ಓಕೆ ಮಾಡಿ ಸರ್ ಅಂತೇಳಿ Cesarean ಆಯಿತು. ಆದ ತಕ್ಷಣ ಎಮ್ ಐ ಸಿದಾಗ ಅವರು ತೊಗೊಂಬಂದ್ರು ಸರ್. ಅಂದ್ರೆ ನಾರ್ಮಲ್ ಆಯಿತು, ಮಗುಗೂ ಕೊಟ್ಟರು, ತೊಗೊಂಬಂದ್ವಿ. ವಾರ್ಡ್ಗೆ ಶಿಫ್ಟ್ ಮಾಡಿದ ತಕ್ಷಣವೇ ನಮ್ಮ ಹೆಣ್ಮಕ್ಳು ಏನಂದ್ರು ಸರ್, ನನಗೆ ಏನಿಲ್ಲಪ್ಪ ಸ್ವಲ್ಪ ಬಟ್ಟೆ ಗಿಟ್ಟೆ ಖಾಲಿ ಆಗಿದಾವೆ, ಹೋಗಿ ತೊಗೊಂಬ ಮನೆಗೆ ಅಂತೇಳಿ ಅವರೇ ನನ್ನ ಕಳಿಸಿದ್ರು ಸರ್. ಬಂದು ಚೆಕ್ ಮಾಡೋ ಟೈಮಲ್ಲಿ ಅಲ್ಲಿ ಸಿಸಿ ಇದು ಸ್ಟಿಚಸ್ ಏನು ಹಾಕಿರ್ತಾರಲ್ಲ ಸರ್, ಅಲ್ಲಿ ಪ್ರೆಸ್ ಮಾಡಿದ್ರಂತ sir. Immediately I C U ಕರ್ಕೊಂಡು ಹೋಗ್ಬೇಕು ಇವ್ರನ್ನ ಅಂತೇಳಿ ಕರ್ಕೊಂಡು ಹೋದ್ರು ಸರ್. ಕರ್ಕೊಂಡೋಗಿ ಮೂರು ಗಂಟೆ ತನಕ ಅವ್ರು ಗ್ಲುಕೋಸು ಅದು ಇದು ಹಚ್ಚಿ ಇದು ಮಾಡಿದ್ರು ಸರ್.
ಇನ್ನು ಬಾಣಂತಿಯರ ಸರಣಿ ಸಾವಿನ ಕುರಿತು ಪ್ರತಿಕ್ರಿಯಿಸಿರೋ Raichur D H O doctor Surendra Babu, R L fluid sample ವರದಿ ಬಳಿಕ ಎಲ್ಲ ಸತ್ಯಾಸತ್ಯತೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ.
ಗರ್ಭಿಣಿಯರ ಅದೇನು ಬಾಣಂತಿಯರ ಸಾವುದು ನಾವು ಕೂಡ ನಮ್ಮ ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರು ಒಂದು ರಾಜ್ಯ ಮಟ್ಟದ ಒಂದು ಇದರ ಆದೇಶದ ಮೇರೆಗೆ ಅದು ನಮ್ಮ ಸ್ಯಾಂಪಲ್ಸನ್ನು ಕಳಿಸ್ಕೊಟ್ಟಿದ್ವಿ. ಇನ್ನೊಂದು ವಾರದಲ್ಲಿ ನಿಖರವಾದ ಒಂದು ಅದರದ್ದು ಏನಂತ ಮಾಹಿತಿ ಬರ್ತಾ ಇದೆ, ಬರ್ಬೋ ಬರುತ್ತೆ. ಆವಾಗ ನಾವು ಈ ಸಾವಿನ ಬಗ್ಗೆ ಖಚಿತ ಒಂದು ಮಾಹಿತಿಯನ್ನು ನಾವು ಕೊಡ್ಬೋದು.
ಅದೇನೇ ಇರಲಿ, ಬಾಣಂತಿಯರ ಸಾವಿನಿಂದ ಹಸುಗೂಸುಗಳು ಅನಾಥವಾಗ್ತಿವೆ. ಇದಕ್ಕೆಲ್ಲ ಸರ್ಕಾರದ ಘನಘೋರ ನಿರ್ಲಕ್ಷ್ಯವೇ ಕಾರಣ. ಇನ್ನಾದ್ರೂ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಳ್ಳುತ್ತಾ ಕಾದು ನೋಡಬೇಕಿದೆ. ಬಳ್ಳಾರಿಯಿಂದ ವಿನಾಯಕ್ ಬಡಿಗೇರ್ ಜೊತೆ ಭೀಮೇಶ್ ಪೂಜಾರ್, ಟಿವಿ ನೈನ್ ರಾಯಚೂರು.